Hello guys, welcome to my blog. आपको पता है।
Hello, welcome to my YouTube channel. ಇವತ್ತು ನಾ ಏನು ಮಾಡ್ತಾಯಿದ್ದೀನಿ ಅಂದರೆ ಶೇಂಗಾ ಚಕ್ಕೆ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡಬೇಕಂತ ಹೇಳಿ ನಿಮಗೂ ಒಂದು ಸ್ವಲ್ಪ ತೋರಿಸ್ತೀನಿ. ನಾ ಇಲ್ಲಿ ತುಂಬಾ ಸಿಂಪಲ್ಲಾಗಿ ಮಾಡೋದು ಅಂದರೆ ಶೇಂಗಾ ತುಂಬಾ ಜಾಸ್ತಿ ಇದ್ದು, ಸೊ ಸೂಪರ್ ಮಾರ್ಕೆಟಲ್ಲಿ ತೊಗೋಣ ಅಂತ ಹೇಳ್ತಾ ಇದ್ದ ಸಾಗರ ಶೇಂಗಾ ಚಕ್ಕೆ. ಅವನಿಗೆ ಡೈಲಿ ಶೇಂಗಾ ಚಕ್ಕೆ ಬೇಕು ತಿನ್ನೋಕ್ಕೆ. ಹಾಗೆ ಬೇಡ ಮನೆಯಲ್ಲೇ ಮಾಡಿಕೊಡ್ತೀನಿ ಬಾ ನಿನಗೆ ಅಂತ ಹೇಳಿ ಕರ್ಕೊಂಬಂದೆ. ಸೊ ಅದನ್ನೇ ಶೇಂಗಾ ಎಲ್ಲ ಜಾಸ್ತಿ ಇದ್ದು ಮನೆಯಲ್ಲಿ ಊರಿಂದ ತೊಗೊಂಬಂದಿದ್ದು, ಇನ್ನೂ ಸ್ವಲ್ಪ ಅವು ಹುಳ ಆಗುತ್ತೆ ಅಂತ ಹೇಳಿ ಬೇಗ ಅಂಥೇಳಿ. ಸೊ ಅದಕ್ಕೆ ಶೇಂಗಾ ಚಕ್ಕಿ ಮಾಡಿ ಅದನ್ನು ಖಾಲಿ ಮಾಡಿ ಮತ್ತೆ ಬೇರೆ ಫ್ರೆಶಾಗಿ ತೊಗೊಂಡ್ರೆ ಆಯ್ತು ಅಂಥೇಳಿ.
ಇಲ್ಲಿ ಮೊದಲು ನಾನು ಬೆಲ್ಲ ತಗೋತಾ ಇದ್ದೀನಿ. ಶೇಂಗಾ ಎಷ್ಟು ತೊಗೋತೀವೋ ಅದರ ಅರ್ಧ ಕಪ್ಪು ಬೆಲ್ಲ ತೊಗೋಬೇಕು.
ಶೇಂಗಾ ಚಕ್ಕಿ ಕೊಂಡು ತೊಗೋ ಬದಲು ಈ ಥರನೂ ತಗೋ ಈ ಥರ ಮನೆಯಲ್ಲೇ ಶೇಂಗಾ ಚಕ್ಕಿ ಮಾಡ್ಬೋದು ಅಂಥೇಳಿ ಅವ್ನು ಕರ್ಕೊಂಬಂದೆ.
ನಾ ಇಲ್ಲಿ ಶೇಂಗಾ ಎರಡು ಕಪ್ ತೊಗೊಂಡಿದ್ದೀನಿ
ಅದಕ್ಕೆ ಒಂದು ಶೇಂಗಾ ಚಕ್ಕಿ ಎರಡು ಕಪ್ ಶೇಂಗಾ ಹುರ್ಕೊಂಡ್ರೆ ಅದಕ್ಕೆ ಒಂದು ಕಪ್ ಬೆಲ್ಲ ತೊಗೋಬೇಕು.
ಸೊ ಬೆಲ್ಲ ಇಲ್ಲಿ ಒಂದು ಕಪ್ ಅಷ್ಟು ತೊಗೋತಾ ಇದ್ದೀನಿ.
ಒಂದು ಕರೆಕ್ಟ್ ಒಂದು ಕಪ್ ಬೆಲ್ಲ ತೊಗೊಂಡ್ರೆ ಎರಡು ಕಪ್ ಶೇಂಗಾ ಚಕ್ಕಿಗೆ ಒಂದು ಕಪ್ ಬೆಲ್ಲ ಸರಿ ಹೋಗುತ್ತೆ.
ಸರಿಯಾಗಲ್ಲ, ಸೊ ಎಲ್ಲ ಮೀಡಿಯಮ್ ಆಗಿ ತೊಗೋಬೇಕು. ಬಾರ್ದು ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ನೀರು ಹಾಕಬೇಕು.
ಹಾಗೆ ನಾನು ಮನೆಯಲ್ಲಿ ಒಂದು ಸ್ವಲ್ಪ ಪಂಪ್ಕಿನ್ ಸೀಡ್ಸು, ಚಿಯಾ ಸೀಡ್ಸು ಮತ್ತು ಸ ಎಲ್ಲ ಥರ ಸೀಡ್ಸ್ ಇದ್ದು, ಸೊ ಅವನು ಎಲ್ಲ ಮಿಕ್ಸ್ ಮಾಡ್ಬೇಕಂತ ಹೇಳಿ ಅವು ತುಂಬ ದಿನದಿಂದ ಇದ್ದು, ಸೊ ಹಾಗೆ ಹಾಗೆ ಆದರೆ ತಿನ್ನೋಕ್ಕಾಗಲ್ಲ.
ಅದು ಮೆಲ್ಟ್ ಆಗುವಷ್ಟು ನೀರು ಹಾಕಿದರೆ ಸಾಕು. ಸ್ವಲ್ಪ ಕರಗುವಷ್ಟು ಹಾಕಿದರೆ
ಸೊ ಇದರಲ್ಲಿ ಶೇಂಗಾ ಚಕ್ಕಿಯಲ್ಲಿ ಮಿಕ್ಸ್ ಮಾಡಿಟ್ಟರೆ ತಿನ್ಬೋದು ಅಂಥೇಳಿ ಅದನ್ನು ತೊಗೊಂಡೆ.
ಆಮೇಲೆ ಅಷ್ಟು ಹಾಕಿ ನಾನು ಇಲ್ಲಿ ಒಂದು ಸ್ವಲ್ಪ ಎಣ್ಣೆನೇ ಹಾಕೋತಾ ಇದ್ದೀನಿ.
ಇಲ್ಲಿ ಬೆಲ್ಲದ ಆನ್ ಮಾಡೋಕ್ಕೆ ಏನು ಹಾಕಿದ್ದೀನಿ ಅಂದರೆ ಸ್ವಲ್ಪ ಬೆಲ್ಲ, ಅರ್ಧ ಒಂದು ಕಪ್ ಬೆಲ್ಲ ಮತ್ತು ಒಂದೇ ಒಂದು ಒಂದೆರಡು ಟೀ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಮತ್ತು ಒಂದು ಸ್ಪೂನು ಒಂದೆರಡು ಸ್ಪೂನ್ ಎಣ್ಣೆ, ಒಂದೆರಡು ಸ್ಪೂನು ನೀರು ಹಾಕಿದ್ದೀನಿ.
ಏನು ಅಗಸೆ ಬೀಜ ಮತ್ತು ಕುಂಬಳ ಬೀಜ ಮತ್ತು ಇವನ್ನಿಷ್ಟನ್ನೇ ಮಿಕ್ಸ್ ಮಾಡಿ.
ಸೊ ಬೆಲ್ಲ ತೊಳೆಯೋಷ್ಟು ಹಾಕಿದರೆ ಸಾಕು ನೀರನ್ನು ಹಾಕಿ ಇಲ್ಲಿ ಒಂದು ಸ್ವಲ್ಪ ಪಾಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಎಲ್ಲ ಕರಿದ ಮೇಲೆ, ಬಬಲ್ಸ್ ಎದ್ದ ಮೇಲೆ ಒಂದು ಚಿಟಿಕೆ ಸೋಡಾ ಹಾಕಬೇಕು. ಸೋಡಾ ಯಾಕೆ ಹಾಕಬೇಕು ಅಂದರೆ ಕ್ರಿಸ್ಪಿಯಾಗಿ ಮತ್ತು ಒಂದು ಏನೋ ಇದಕ್ಕೆ ಸೋಡಾ ಯಾಕೆ ಹಾಕಬೇಕಂದ್ರೆ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಮೇನ್ ಇಂಪಾರ್ಟೆಂಟೇ ಶೇಂಗಾ ಚಕ್ಕಿಗೆ ಸೋಡಾ ಹಾಕಬೇಕು. ಬೇಕಿಂಗ್ ಸೋಡಾ ಹಾಕ್ಬೋದು ಮತ್ತು ಯಾವುದೇ ಸೋಡಾ ಆದರೂ ಹಾಕ್ಬೋದು. ಸೊ ನಾ ಇಲ್ಲಿ ಸೋಡಾ ಹಾಕಿದ್ದೀನಿ. ಸೋಡಾ ಹಾಕಿದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ನೋಡ್ತಾ ಇದ್ದೀನಿ. ಅವಾಗವಾಗ ಒಂದು ಎರಡು ನಿಮಿಷ ಎರಡು ನಿಮಿಷ ಬಿಟ್ಬಿಟ್ಟು ನೋಡಬೇಕು ಆನ್ ಆಗಿದೆಯೋ ಇಲ್ಲ ಅಂತೇಳಿ.
ಇನ್ನೂ ಆನ್ ಬರಲಿಲ್ಲ ಇದು.
ಅದು ಬಿಟ್ಟರೆ ನೀರಲ್ಲೇ ಹಾಕಿ ನೋಡಬೇಕು. ನೀರಲ್ಲಿ ಹಾಕಿ ನೋಡಿದರೆ ಒಂಥರ ಗಟ್ಟಿಯಾಗಿ ಬರುತ್ತೆ. ಗಟ್ಟಿಯಾಗಿ ಪ್ಲೇಟಲ್ಲಿ ವಾಪಸ್ ಹೋಗಿದ್ರೆ ಟೊಕ್ ಅಂತೇಳಿ ಸಪ್ಪಳ ಆಗಬೇಕು. ಸೊ ಆ ಥರ ನೋಡ್ತಾ ಇದ್ದೀನಿ ನಾನು ಆನ್ ಆಗಿದೆ ಇಲ್ಲ ಅಂಥೇಳಿ. ಸೊ ಇಲ್ಲಿ ಆಗಿದೆ ಇವಾಗ, ಅದನ್ನೇ ನೋಡ್ತಾ ಇದ್ದೆ. ಸೊ ಶೇಂಗಾ ಎಲ್ಲ ಸರಿಯಾಗಿ ಹುರ್ಕೊಂಡಿದ್ದೆ.
ಇದು ಬಂದಿದೆ ಇವಾಗ.
ಶೇಂಗಾ ಒಂದು ಸ್ವಲ್ಪ ಜಾಸ್ತಿ ರೋಸ್ಟ್ ಆಗಿಬಿಟ್ಟು, ಅಂದರೆ ಏನೋ ಮಾಡೋಕ್ಕೆ ಹೋದೆ ಆ ಕಡೆ, ನಾನೇ ಜಾಸ್ತಿ ರೋಸ್ಟ್ ಆದವು ಅಂಥೇಳಿ.
ಸೊ ಇದಕ್ಕೆ
ಇಲ್ಲಿ ಶೇಂಗಾ ಚಕ್ಕಿಗೆ ಏನಾಗಲ್ಲ, ಅದು ಹಾಗೂ ತಿನ್ಬೋದು ಮತ್ತು ಈ ಥರನೂ ತಿನ್ಬೋದು ಅಂಥೇಳಿ. ಸೊ ಶೇಂಗಾ ಎಲ್ಲ ಹಾಕ್ಕೊಂಡೆ. ಹಾಕ್ಕೊಂಡು ಆಮೇಲೆ ಆ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಇವನು ಪಂಪ್ಕಿನ್ ಸೀಡ್ಸು, ಚಿಯಾ ಸೀಡ್ಸು, ಸಬ್ಜಾ ಸೀಡ್ಸು ಇವನ್ನೇ ಎಲ್ಲ ರೋಸ್ಟ್ ಮಾಡಿಟ್ಕೊಂಡಿದ್ದೆ. ಸೊ ಅವನು ಎಲ್ಲ ಅದರೊಳಗೆ ಹಾಕ್ಕೊಂಡೆ. ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ತಳ ಹಿಡ್ಕೋ ಹಿಡ್ಕೋಬಾರ್ದು ಅಂಥೇಳಿ ನಾನ್ ಸ್ಟಿಕ್ ಪ್ಯಾನ್ ತೊಗೊತಾ ಇದ್ದೀನಿ ನಾ ಇಲ್ಲಿ. ಅದೇ ಬೆಸ್ಟು ತೊಗೊಂಡ್ರೆ, ಉಳ್ದಿದ್ದೆಲ್ಲ ತೊಗೊಂಡ್ರೆ ಬೇಗನೆ ತಳ ಹಿಡ್ಕೊಳ್ಳುತ್ತೆ. ಸೊ ಇಲ್ಲಿ ನಾವು ಸ್ವಲ್ಪ ಎಣ್ಣೆ ಬೇರೆ ಹಾಕಿದ್ದೆಲ್ಲ, ಸೊ ಹಾಗಾಗಿ ತಳ ಹಿಡ್ಕೊಳ್ತಾ ಇಲ್ಲ. ಆಮೇಲೆ ಗ್ಯಾಸ್ ತುಂಬಾ ಸಣ್ಣ ಇಡಬೇಕು, ಸಣ್ಣ ಉರಿಯಲ್ಲೇ ಮಾಡಬೇಕು ಇದನ್ನು. ಬೆಲ್ಲದ ಇದು ಮಾಡಬೇಕಾದ್ರೆ, ಶೇಂಗಾ ಚಕ್ಕೆ ಮಾಡಬೇಕಾದ್ರೆ ಜಾಸ್ತಿ ಇಟ್ಕೊಂಡು ಕೂತ್ರೆ ಬೇಗನೆ ಆಣು ಏರಾಗಿ ಒಂಥರ ಕಲ್ಲಾಗಿ ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಒಂದು ಸ್ವಲ್ಪ ಹಾಳಾದರೆ ಇಲ್ಲಿ ನಾ ಕಲ್ ಮೇಲೆ ಹಾಕಿದರೆ ಸರಿ ಆಗಲ್ಲ ಅಂಥೇಳಿ ಒಂದು ತಾಟ್ ಡಬ್ಬ ಹಾಕಿ, ಸೊ ಅದ್ರ ಮೇಲೆಲ್ಲ ಎಣ್ಣೆ ಹಾಕಿ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಆಮೇಲೆ ಮೊದಲು ಇದನ್ನು ಲಟ್ಟಣಿಗೆಗೆಲ್ಲ ಎಣ್ಣೆ ಹಚ್ಚಿ ಇದನ್ನು ಮಾಡೋಕೆ ಹೋದೆ, ಸೊ ಬರಲಿಲ್ಲ. ಆಮೇಲೆ ಒಂದೇ ಪ್ಲಾಸ್ಟಿಕ್ ಇತ್ತು, ಅದು ಪ್ಲಾಸ್ಟಿಕ್ ತುಂಬಾ ದಿಪ್ಪಾಗಿತ್ತು. ಸೊ ಅದು ಏನು ಕರಗಲ್ಲ, ಬಿಸಿಗೆ ಅದು ಏನು ಕರಗಲ್ಲ ಅಂಥೇಳಿ ಸೊ ಅದನ್ನೇ ತೊಗೊಂಡೆ. ತೊಗೊಂಡು ಅದನ್ನು ಇದ್ರ ಮೇಲೆ ಡಬ್ಬ ಹಾಕಿ ಮಾಡಿದೆ, ಅದನ್ನೇ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಸ್ಪೂನ್ಗಾಗಲಿ ಇದಕ್ಕಾಗಲಿ ಒಂದು ಸ್ವಲ್ಪ ಅಂಟ್ಕೊಂಡಿತ್ತು, ಅದನ್ನೇ ಎಲ್ಲ ತಕ್ಕೊಂಡೆ. ಆಮೇಲೆ ಇದಕ್ಕೆ ನಾನ್ ಸ್ಟಿಕ್ ಇತ್ತಲ್ಲ ಕಡಾವಿಗೆ, ಅದಕ್ಕೇನು ಅಂಟ್ಕೊಳ್ಳಿಲ್ಲ. ಸೊ ಮಾಡೋಕೆ ಹೋದೆ, ಅದೊಂದು ಸ್ವಲ್ಪ ಹೊರಗೆ ಬಂದುಬಿಡ್ತು. ಸೊ ಬಿಸಿ ಭಾಳ ಇಂತಲ್ಲ, ಸೊ ಅದಕ್ಕೆ ಮತ್ತೆ ಸ್ಪೂನ್ಲೇ ತೊಗೊಂಡು ಎತ್ತಿ ಮೇಲೆ ಹಾಕ್ಕೊಂಡೆ. ಹಾಗೆ ಕೈಲಿ ಹಾಕಿದರೆ ಬೆಲ್ಲ ಗಟ್ಟಿ ಬೆಲ್ಲ ಎಲ್ಲ ಹಿಡ್ಕೊಂಡ್ಬಿಡುತ್ತೆ ಕೈಗೆ, ಕೈ ಸುಟ್ಟು ಹೋಗುತ್ತೆ ಆ ಥರ ಹಿಡ್ಕೊಂಡ್ರೆ. ಸೊ ಅದಕ್ಕೆ ಮತ್ತೊಂದು ಪ್ಲಾಸ್ಟಿಕ್ ತೊಗೊಂಡು ಎಲ್ಲ ಚೆನ್ನಾಗಿ ಸವರ್ಕೊಂಡೆ. ಈ ಥರ ಎಲ್ಲ ಚೆನ್ನಾಗಿ ಹರಡ್ಕೊಂಡ್ರೆ ಬೆಲ್ಲ ಇದಾಗುತ್ತೆ ಇದು ಚಕ್ಕೆ. ಸೊ ಚಮಚೆಲೆ ಮಾಡೋಕ್ಕೋದ್ರೆ ಆಗಲ್ಲ, ಸೊ ಎದ್ರಲ್ಲಾರೆ ಮಾಡ್ತೀನಿ ಅಂದರೆ ಆಗಲ್ಲ. ಸೊ ಮೇಲೆ ಬಟ್ರ್ ಪೇಪರ್ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಬಾಳೆದೆಲೆಯಲ್ಲೂ ಮಾಡ್ರೂ ಚೆನ್ನಾಗಿ ಬರುತ್ತೆ. ಸೊ ಆಮೇಲೆ ಸ್ಕ್ಯೂಬಾಗಿ ಚಿಕ್ಕ ಚಿಕ್ಕದಾಗಿ ಸ್ಕ್ಯೂಬ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಇಲ್ಲಿ. ಇದನ್ನು ನಾನು ಈವ್ನಿಂಗ್ ಮಾಡ್ತಾಯಿದ್ದೆ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನ ಮನೆಯಲ್ಲಿ ಸಣ್ಣ ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರೇ ಯಾವ ಏಜ್ ಏಜಿನವ್ರು ಬೇಕಾದರೂ ತಿನ್ಬೋದು. ಸೊ ಅಂಗಡಿಯಲ್ಲಿ ಕೊಂಡು ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲಿ ಮಾಡಿಟ್ಕೊಂಡು ಅವಾಗವಾಗ ತಿನ್ನೋದ್ರಿಂದ ಹೆಲ್ತಿಗೂ ಒಳ್ಳೆಯದು. ಮತ್ತು ಆ ಅಂಗಡಿಯಲ್ಲಾದರೆ ಏನಾದರೂ ಮಿಕ್ಸ್ ಮಾಡಿ ಅವರು ಒಂಥರ ಟೇಸ್ಟಿ ಪೌಡ್ರದು ಎಲ್ಲ ಹಾಕಿರ್ತಾರೆ. ಸೊ ಅದನ್ನೆಲ್ಲ ತಿನ್ನೋದ್ರಿಂದ ಆರೋಗ್ಯಕ್ಕೂ ಸರಿ ಹೋಗಲ್ಲ. ಸೊ ಅದಕ್ಕಾಗಿ ಮನೇಲಿ ಮಾಡ್ಕೊಂಡು ತಿಂದರೆ, ಆದಷ್ಟು ಮನೇಲಿ ಮಾಡ್ಕೊಂಡು ತಿಂದ್ರೇ ಒಳ್ಳೆಯದು. ನಾ ಇಲ್ಲಿ ಆದಷ್ಟು ಶೇಂಗಾ ಚಕ್ಕಿನ ನಾನು ಯಾವತ್ತೂ ಕೊಂಡು ತೊಗೊಳ್ಳೋದಿಲ್ಲ, ಜಾಸ್ತಿ ಮನೇಲಿ ಮಾಡ್ಕೊಂಡು ತಿಂತೀನಿ. ನಾ ಅವಾಗ ಅವಾಗ್ಲೂ ಆದ್ರೂ ಮೊದಲೇನಾದ್ರೂ ನಾ ಶೇಂಗಾ ಚಕ್ಕಿ ವಾರದಲ್ಲಿ ಅಥವಾ ತಿಂಗಳಲ್ಲಿ ಒಂದು ಸಾರಿ ಆದ್ರೂ ಶೇಂಗಾ ಚಕ್ಕಿ ಮಾಡ್ಕೊತ ತಿಂತಾಯಿದ್ದೆ. ನಂಗೆ ಶೇಂಗಾ ಚಕ್ಕಿ ಅಂದರೆ ತುಂಬಾ ಇಷ್ಟ. ಸೊ ಸಾಗರ್ಗೂ ಇಷ್ಟ ಆಗುತ್ತೆ. ಸೊ ನಮಗಿಬ್ಬರಿಗೂ ಶೇಂಗಾ ಚಕ್ಕಿ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಯಾವಾಗಲಾದರೂ ಒಂದು ಸ್ವಲ್ಪ ಮಾಡಿರ್ತೀನಿ. ಸೊ ಇವಾಗ ಯಾಕೆ ಈ ವಿಡಿಯೋ ಮಾಡಬಾರ್ದು ಅಂತ ಹೇಳಿ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಅದನ್ನೆಲ್ಲ ಆರಿತ್ತು. ಸೊ ಅದು ಬಿಸ್ತಾ ಇದ್ದಿಲ್ಲ, ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಮತ್ತೆ ವಾಪಸ್ ತಕ್ಕೊಂಡೆ. ಇದೆಲ್ಲ ಇನ್ನು ಆರಾಕಿಟ್ಟು ಆಮೇಲೆ ಎಲ್ಲ ಡಬ್ಬಿಲಿ ಹಾಕ್ಕೊಂಡು ಸ್ಟೋರ್ ಮಾಡಿಟ್ಕೊಂಡ್ರೆ ನಾವು ವಾರ ಅಥವಾ ಎರಡು ವಾರ ನಾವು ಎಷ್ಟು ದಿನ ಬೇಕಾದರೂ ಇಟ್ಟು ತಿನ್ಬೋದು.
ಈ ಥರ ಪ್ಲಾಸ್ಟಿಕ್ ಅಥವಾ ಗಾಜಿನ ಬೌಲ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you watching for my video.